ಲಸ್ಮಕ್ಕ, ಲಸ್ಮಕ್ಕ, ಏನ್ ಮಾಡ್ತಾ ಇದ್ಯೆ? ಹೋ ಭಾಗ್ಯಮ್ಮ, ಏನೇ ಸಮಾಚಾರ? ಅಲ್ಲ, ಉಂಡ್ ಬಂದೆ. ನಾನೇನೋ ಉಂಡ್ ಬಂದೆ, ನಿಂದೇನ್ ಸಮಾಚಾರ? ಯಾಕೆ ಹಿಂಗ್ ಕುಂತಿದ್ಯಾ ಏನೋ ಯೋಚನೆ ಮಾಡ್ಕೊಂಡು? ಹಾ, ಏನೋ ತಲೆ ಮೇಲೆ ಆಕಾಶನೇ ಬಿದ್ದಿರೋ ತರ ಕುಂತಿದ್ಯಲ್ಲ, ಏನಾತೆ? ಹಾ, ಏನು ಅಂತ ಹೇಳನ್ನೇ ಭಾಗ್ಯಮ್ಮ. ನಮ್ಮ ಅತ್ತೆ ನೋಡಿದ್ರೆ ನಮ್ಮ ಮನೆ ಪತ್ರ ತಗೊಂಡೋಗಿ ಸಾವುಕಾರ ಸಿದ್ದಪ್ಪ ಅಡ ಇಕ್ಕೈತಿ, ಸಾಲ ತಗೊಂಡೈತಿ. ಹಾ, ಆಮೇಲೆ ಈ ಗೌರಿನ ನಮ್ಮ ಅತ್ತೆ ಹೋಗಿ ಬಿಡಿಸ್ಕೊಂಬಂದು ಇಲ್ಲಿ ಕರ್ಕೊಂಬಂದು ಕುಕ್ಕಣೈತಿ. ಅವಳು ಹೋಗಿ ಮಗುನ, ಜಿಲೇಬಿ ಮಗುನ ಕಿಡ್ನಾಪ್ ಮಾಡ್ಸೋಳಲ್ಲ, ಅವಳನ್ನ ಕರ್ಕೊಂಬಂದು ನಮ್ಮ ಮನೆಗೆ ಇಕ್ಕೊಂಡು ನಾವು ಹೋಳಿಗೆ ಮಾಡಿಕ್ಕದಾಗೈತಿ. ಅದಕ್ಕೆ ಏನ್ ಮಾಡೋದು, ಈ ಗೌರಿಗೆ ಹೆಂಗ್ ಬುದ್ಧಿ ಹೇಳೋದು ಅಂತ ನಾ ಯೋಚನೆ ಮಾಡ್ತಾ ಇದ್ದೀನಿ. ಏನೇ ಮಾಡೋದು ಭಾಗ್ಯಮ್ಮ, ಗೌರಿಗೆ ಏನೇಪ್ಪ ಸಾಯತಕ ಬುದ್ಧಿ ಬರಲ್ವೋ ಏನು? ಅಲ್ಲ, ಚೆನ್ನಾಗಿರ್ಲಿ ಅಂತ ನಾವು ನನ್ನ ಗಂಡನ ಎಷ್ಟೋ ಪ್ರಯತ್ನ ಪಡ್ತೀವಿ, ಆದ್ರೆ ನಮ್ಮತ್ತೆ ಅವಳನ್ನ ಹಾಳು ಮಾಡ್ತಾ ಐತಿ. ಏನ್ ಮಾಡೋಣ ಹೇಳು? ಏನಾದ್ರೂ ಅಂದ್ರೆ ನಿನ್ಗೇನಮ್ಮ, ನಿನ್ಗೇನು ಇಲ್ಲ, ಮಗಳನ್ನ ತಾಯಿ ನೋಡ್ಕೊಂಬೆ ಇನ್ಯಾರು ನೋಡ್ಕೊಂತಾರೆ ಹಂಗೆ ಹಿಂಗೆ ಅಂತಾನ ನನ್ನೇ ಬೈತೈತೆ ನಮ್ಮ ಅತ್ತೆ. ಹಾ, ನಾದ್ನಿ ಮೇಲೆ ಒಂದೀಟು ಪ್ರೀತಿ ಇಲ್ಲ, ಗಂಡಿಗೆ ಹೇಳ್ಕೊಡ್ತೀಯ, ತಂಗಿ ನೋಡ್ಕೋಬೇಡ, ದುಡ್ಡು ಖರ್ಚಾಗುತ್ತೆ ಅಂತಾನ ಈ ಇಬ್ರು ಗಂಡ ಹೆಂಡತಿ ಮಾಡ್ತೀರಾ ಹಂಗೆ ಹಿಂಗೆ ಅಂತಾನ ನನ್ನೇ ಬಾಯಿಗೆ ಬಂದಂಗೆ ಬೈತೈತೆ ನಮ್ಮ ಅತ್ತೆ. ಅದಕ್ಕೆ ಏನು ಮಾತಾಡಕ್ ಹೋಗ್ತಿಲ್ಲ, ಇನ್ನೇನ್ ಮಾಡೋದು, ಮಾಡಿಕ್ತೀನಿ ಉಂಡು ಓಡಾಡ್ತಾರೆ. ನಮ್ಮ ಅತ್ತೆ ಒಂದ್ ಎಮ್ಮೆ ಐತಿ, ಅದ್ ನೋಡ್ಕೊಂಡು ಹೋಗುತ್ತೆ. ಗೌರಿ ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಾಳೆ ಸುಮ್ನೆ. ನೋಡು, ಅಲ್ಲ, ಮಾಡಿರೋ ತಪ್ಪ ಒಪ್ಕೊಂಡು ತಪ್ಪಾಯ್ತು ಅಂತ ಅವಳ ಬಾಯಲ್ಲಿ ಒಂದ್ ಮಾತು ಬರ್ತಾ ಇಲ್ವಲ್ಲ, ಏನ್ ಮಾಡೋಣ ಹೇಳು ಹಿಂಗಾದ್ರೆ? ಹಾ, ಅಯ್ಯೋ, ಮತ್ತೆ ಅಂತವಳಿಗೆ ನೀನ್ ಯಾಕೆ ಮಾಡಿಕ್ಕಿಯ ಲಸ್ಮಕ್ಕ? ಮಾಡಿಕ್ ಬೇಡ, ಸುಮ್ಮನೆ ಇರು, ಅವಳೆಲ್ಲ ಮಾಡ್ಕೊಂಡ್ ತಿಮ್ಲಿ. ಹಾ, ನೀನ್ ಹಿಂಗ್ ಮಾಡಿಕ್ಕದು ತೊಳೆದಿಕ್ಕದು ಎಲ್ಲ ಮಾಡ್ತಿದ್ರೆ ಅವಳಿಗೆ ಇಲ್ಲೇ ಇದ್ಬಿಡಣ ಬಿಡು, ನಮ್ಮ ಅತ್ತಿಗೆ ಹೆಂಗುನು ಎಲ್ಲ ಮಾಡಿತ್ತಾಳೆ, ನಾನ್ ಯಾಕೆ ಸುಮ್ನೆ ಗಂಡನ ಮನೆಗೆ ಹೋಗಿ ಅಲ್ಲಿ ಯಾಕೆ ಅವ್ರ ಕೂಟ ಬೈಸ್ಕೋಬೇಕು ಅಂತ ಹೇಳಿ ಇಲ್ಲೇ ಸೇರ್ಕೊಂಡ್ಬಿಡ್ತಾಳೆ. ನೀನೇನಾದ್ರೂ ಹಂಗೆಲ್ಲ ನಿಮ್ಮ ಅತ್ತಿಗೆ ಎದ್ರಕೊಂಡು ಮಾಡಿಕ್ಕಿರಿ. ಹಾ, ನೀನ್ ಯಾಕೆ ಮಾಡಿಕ್ಕಕ್ ಹೋಗ್ತೀಯ, ಸುಮ್ಮನಿರು. ಹಾ, ಏನೋ ಒಂದಿಷ್ಟು ದಿನ ಮಾಡಿಕ್ಕಿದ್ಯಾ, ಇನ್ಮೇಲೆ ಅವಳೇ ಮಾಡ್ಕೊಂಡ್ ತಿಮ್ಲಿ, ಇಲ್ಲಾಂದ್ರೆ ಗಂಡನ ಮನೆಗೆ ಹೋಗ್ಲಿ. ಹಾ, ಒಂದೇ ಮನೆಗೆ ಎರಡು ಒಲೆ ಹೆಂಗೆ ಹೆಚ್ಚಕ್ಕಾಗುತ್ತೆ? ಹಾ, ಮಾಡ್ಲಿಲ್ಲ ಅಂತಂದ್ರೆ ಅವಳೇ ಮಾಡ್ಕೊಂಡ್ ತಿಂತಾಳೆ, ಇಲ್ಲ ನಮ್ಮ ಅತ್ತೆ ಆದ್ರೂ ಮಾಡಿಕ್ಕುತ್ತೆ. ನಮ್ಮ ಅತ್ತಿಗಾದ್ರೂ ಮಾಡ್ಬೇಕಲ್ಲ, ಅವಳ ಒಬ್ಳಿಗೆ ಮಾಡ್ದಂಗೆ ಹೆಂಗಿರಕ್ಕಾಗುತ್ತೆ ಹೇಳು? ಹಾ, ನೀವು ಮೂವರಿಗೆ ಸರಿಯಾಗಿ ಅಡಿಗೆ ಮಾಡ್ಕೊಂಡು ಉಂಡು ಅವಳಿಗೆ ಇಲ್ದಂಗ್ ಮಾಡ್ಬಿಡು. ಹಾ, ಇಲ್ಲಮ್ಮ ಒಂದಿಷ್ಟೇ ಮಾಡಿದ್ದು ಹಂಗೆ ಹಿಂಗೆ ಅಂತಾನ ಒಂದಿಟ್ಟು ಊಟದಾಗ ಎಣ್ಣೆ ಆಳಿಸ್ಬೇಕು, ಅವಾಗ್ಲೇ ಬುದ್ಧಿ ಬರೋದು. ನಾವೆಲ್ಲಿದ್ರೆ ಅಲ್ಲಿನೇ ಅಲ್ಲೇ ಬೆಲೆ ಇರೋದು. ನಾವು ಜಗಳ ಮಾಡ್ಕೊಂಡ್ ತವ್ರ ಮನೆಗೆ ಬಂದ್ರೆ 2 ದಿವಸ ಇರ್ಬೋದು ಅಷ್ಟೇನೆ, ಆಮೇಲೆ ಯಾರು ಬೆಲೆ ಕೊಡಲ್ಲ ಅಂಬೋದು ಅವಳಿಗೆ ಅರ್ಥ ಮಾಡ್ಸು ನೀನು. ಹಿಂಗೆ ಅವಳು ಕೇಳ್ ಕೇಳಿದೆಲ್ಲ ಮಾಡಿಕ್ಕದು ಉಂಬಕ್ಕಿಕ್ಕದು ಮಾಡಿ ಮಾಡಿ ಅವೆಲ್ಲ ಮಾಡಕ್ ಹೋಗ್ಬೇಡ, ಸ್ವಲ್ಪ ಅವಳಿಗೂನು ಅರ್ಥ ಮಾಡ್ಸು ಕಷ್ಟ ಏನು ಅಂತಾನ. ಹಾ, ಅವಾಗ್ಲೇ ಮತ್ತೀಗ ಅವಳಿಗೂ ಬುದ್ಧಿ ಬರೋದು. ಬುದ್ಧಿ ಬರಲ್ಲ ಅಂತ ಬರಲ್ಲ ಅಂತ ಹೇಳಿ ಅವ್ರು ಮಾಡ್ದಂಗೆ ಮಾಡ್ಕೊಂಡು ಸುಮ್ಮನೆ ಇದ್ರೆ ಆಗುತ್ತೆ, ಸಾಯತಕ ಹಂಗೆ ಇರ್ತಾಳಮ್ಮ. ಹಾ, ಬುದ್ಧಿ ಕಲ್ತ್ಕೊಂಡಂಗೆ. ಹಾ, ನೀನ್ ಎಷ್ಟ್ ದಿನ ಅಂತ ಮಾಡಿಕ್ಕೀಯ? ಅದು ಸರಿನೇ, ಆದ್ರೆ ನಮ್ಮತ್ತೆ ನಿಮ್ಮ ಅತ್ತೆ ಏನಾನ ಮಾತಾಡಿದ್ರೆ ನಿಮ್ಮ ಅತ್ತಿಗೂ ಮಾಡಕ್ ಹೋಗ್ಬೇಡ. ಹಾ, ಅಲ್ಲ ನಿಮ್ಗೆ ಹೇಳ್ದೆ ಕೇಳ್ದಲೇನೆ ತಗೊಂಡೋಗಿ ಮನೆ ಪತ್ರ ನಾಡ ಇಕ್ಕಿತಲ್ಲ. ಹಾ, ಅದನ್ನೇನಾದ್ರೂ ನಿಮ್ಮ ಹತ್ರ ಹೇಳಿತ್ತ ನಿಮ್ಮ ಅತ್ತೆ? ಇಲ್ಲ ತಾನೆ? ಹಂಗಿದ್ಮೇಲೆ ನೀನು ಅವಳನ್ನು ಸೇರ್ಕೊಂಡು ಮಾಡ್ಕೊಂಡು ಉಂಡ್ರಿ ಅಂತ ಹೇಳು. ಹಾ, ನೀವು ಹೊಲ್ದಾಗ ಬೆಳೆದಿದ್ದೆಲ್ಲನ ಕೊಡಕ್ ಹೋಗ್ಬೇಡ್ರಿ, ಅವಾಗ ಗೊತ್ತಾಗುತ್ತೆ ನಿಮ್ಮ ಅತ್ತಿಗೂ ನಿನ್ನ ನಾದ್ನಿಗೂ. ಹಾ, ಅಯ್ಯೋ ಹಂಗೆಲ್ಲ ನಾ ರಾಗಿ ಹಸಿಟ್ಟು ಅಕ್ಕಿ ಹಸಿಟ್ಟು ಕೊಡ್ದಂಗೆ ಹೆಂಗೆ ಜೀವನ ಮಾಡಕ್ಕಾಗುತ್ತೆ ಒಂದೇ ಮನೆಗಿರೋರ್ನ? ಹಾ, ಏನ್ ಬೇರೆ ಮನೆಗಿದ್ದಿದ್ರೆ ಅದೊಂಥರ ಬಿಡಪ್ಪ ಅನ್ಬೋದಾಗಿತ್ತು. ಒಂದೇ ಮನೆಗೆ ಹಂಗೆಲ್ಲ ಬಚ್ಚಿಕ್ಕಾಗುತ್ತೆ? ಹಾ, ಎಲ್ಲ ವಸ್ತುಗಳು ಎಲ್ಲ ಸಾಮಾನು. ಹೇಳಮ್ಮ, ಏನ್ ಮಾಡಕ್ಕಾಗುತ್ತೆ ಮತ್ತೆ? ಮತ್ತೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ಏನಾದ್ರೂ ಮಾಡ್ಲೇಬೇಕಲ್ಲ. ಹಾ, ಊಟದಲ್ಲಾದ್ರೂ ನಳಸ್ಬೇಕು, ಅವಾಗ್ಲಾದ್ರೂ ಬುದ್ಧಿ ಕಲ್ತ್ಕೊಂತಾರೇನೋ ನೋಡು ನಿಮ್ಮ ಅತ್ತೇನು ನಿನ್ನ ನಾದ್ನೀನು. ಸುಮ್ನೆ ಯಾಕೆ ಹಿಂಗೇನಾದ್ರೂ ನೀನ್ ಅವ್ರು ಕೇಳ್ಕೊಂಡಿದ್ದೆಲ್ಲ ಮಾಡಿಕ್ಕದು ಟೈಮ್ ಟೈಮ್ ಸರಿಯಾಗಿ ಊಟ ತಿಂಡಿ ಎಲ್ಲ ಅಂತಂದ್ರೆ, ಹಾ, ಅವಳಂತೂ ಬುದ್ಧಿ ಕಲಿಯಲ್ಲ ಗೌರಿ. ಹಾ, ಹೆಂಗೋ ನೋಡೋಣ, ನನ್ ಗಂಡ ಬರ್ಲಿ, ಅವ್ರಿಗೊಂದ್ ಮಾತು ಹೇಳ್ತೀನಿ. ಯಾಕೆ ಆಮೇಲೆ ನಾನೇ ಆಮೇಲೆ ಅವ್ರ ಅಮ್ಮಂಗೂ ತಂಗಿಗೂ ಊಟ ಕೊಡ್ದಿರೋದು, ಆಮೇಲೆ ಅವ್ರಿಗೆ ಸಿಟ್ಟು ಬರೋದು ಯಾಕಮ್ಮ ಬೇಕು? ಹಾ, ಸರಿ ಹಂಗೆ ಮಾಡು. ಸೀನಣ್ಣ ಬಂದ್ಮೇಲೆನೆ ಕೇಳ್ಬಿಟ್ಟೇನೆ, ನಾನು ಹೇಳಿದ್ದ ಮಾಡು. ಅವಣ್ಣನು ಬೇಡ ಅನ್ನಲ್ಲ. ನೀನ್ ಹೇಳೋದು ಏನೋ ಸರಿಯಾಗೈತೆ, ನೋಡೋಣ ನಮ್ಮ ಮನೆಯವರು ಬರ್ಲಿ.
ಓ, ಏನ ಭಾಗ್ಯಮ್ಮ, ಆರಾಮ ಕೂತ್ಕೊಂಡು ಮಾತಾಡ್ತಾ ಇದ್ರ ಇಬ್ರು, ಏನ್ ಸಮಾಚಾರ? ಹಾ, ಕೂಲಿ ಹೋಗಿಲ್ವೇನ್ ಇವತ್ತು?
ಇಲ್ಲ ಕನ್ಸಿನಣ್ಣಯ್ಯ, ದಿನ ಹೋಗಿ ಹೋಗಿ ನಮಗೂ ಬೇಜಾರು. ಹಾ, ಒಂತಾಗ ಒಂದ್ ದಿವಸನಾದ್ರೂ ಮಂತಾಗಿದ್ದು ಅವ್ರ ಇವ್ರ ತಾಗೆ ಒಂದ್ ಸಣ್ಣ ಹೊತ್ತು ಕುಕ್ಕೊಂಡು ಮಾತಾಡೋಣ ಅನ್ಸುತ್ತೆ. ಅದಕ್ಕೇನೆ ಇವತ್ತು ಎಲ್ಲೂ ಹೋಗ್ಲಿಲ್ವಲ್ಲ, ಲಸ್ಮಕ್ಕನು ಮಂತಾಗಿರ್ತಾಳೆ, ಒಂದ್ ಸಣ್ಣ ಹೊತ್ತು ಮಾತಾಡೋಣ ಅಂತ ಬಂದೆ. ಹಾ, ಏನ್ ಸಮಾಚಾರ? ನೀನ್ ಎಲ್ಗೋಗಿದ್ದೆ?
ನಾನು ಇಲ್ಲೇನೆ ಯಾರೋ ರಾಗಿ ಕೇಳಿದ್ರು ಕೊಟ್ಟಿದ್ದೆ, ರಾಗಿ ದುಡ್ಡು ಇಸ್ಕೊಬರೋಣ ಅಂತ ಹೋಗಿದ್ದೆ. ಹಾ.
ಹೌದಾ, ಕೊಟ್ರೇನ್ರಿ ಅವರು?
ಹ್ಞೂ, ಕೊಟ್ರು ಕಣೆ ಲಕ್ಷ್ಮಿ, ತಗೊಂಬಂದಿದ್ದೀನಿ. ಹಾ, ಅಡುಗೆ ಮಾಡಿದ್ಯಾ?
ಹ್ಞೂ ಕಣ್ರಿ, ಸಾರ್ ಮಾಡಿ ಮುದ್ದೆ ಅನ್ನ ಮಾಡಿದೀನಿ. ಅತ್ತೆ ಒಂದಿಷ್ಟು ಉಂಡೋತು, ಆದ್ರೆ ಗೌರಿ ಉಂಡಿಲ್ಲ. ಎಮ್ಮೆನ ಹೊಲ್ತಕ್ಕೋಗಿ ಕಟ್ಟಾಕ್ ಬರ್ತೀನಿ ಅಂತ ಹೇಳಿ ಅತ್ತೆ ಉಂಡೋತು. ಗೌರಿ ಅದ್ ಎಲ್ಗೋಗ್ಯವಳ ಏನೋ ಗೊತ್ತಿಲ್ಲ, ಇನ್ನೂ ಉಂಡಿಲ್ಲ. ಹಾ, ನಾನು ಊಟ ಮಾಡ್ದೆ. ಪಾಪುನ ಇಲ್ಲೇ ಅವ್ನ್ ಮಂಜ ಎತ್ಕೊಂಡೋದ, ಆಟ ಆಡ್ಸ್ಕೊಂಡ್ ಬರ್ತೀನಿ ದೇವಸ್ಥಾನ ಕರ್ಕೊಂಡು ಹೋಗಿ ಅಂತಾನ. ನಾನು ಹಂಗೇನೆ ತೀರ್ಥ ಹಾಕಿಸ್ಕೊಂಡು ಪ್ರಸಾದ ಇಸ್ಕೊಂಬ ಅಂತ ಹೇಳಿ ಕಳಿಸ್ತೆ ಅವ್ನ್ ಕೋಟೆ. ಹಾ.
ಹೌದಾ, ಸರಿ ಬಿಡು, ಅವಳು ಯಾವಾಗಾದ್ರೂ ಊಟ ಮಾಡಲಿ, ಹೊಟ್ಟಸ್ತೈತೆ, ಉಂಬಕ್ಕಿಕ್ ನಡಿ. ಹಾ, ಬಾರ್ ಭಾಗ್ಯಮ್ಮ, ಊಟ ಮಾಡೋಣ.
ಅಯ್ಯೋ ಬೇಡ ಕಣ್ಸಿನಣ್ಣ, ನಾನು ಈಗ ತಾನೇ ಊಟ ಮಾಡೇ ಬಂದಿದ್ದು. ಹಾ ಮಕ್ಕ, ನಾನು ಹೇಳಿದ್ದು ಹೇಳಿ ಈಗ್ಲೇನೆ, ಈಗ್ಲೇ ಹೇಳು, ಏನನ್ನತ್ತೆ ನೋಡೋಣ. ಈಗ್ಲೇನಾ? ಇರೇ ಊಟ ಮಾಡ್ಲಿ.
ಏನೇ ಅದು ಇಬ್ರದ್ದು ಗುಸುಗುಸು? ಹಾ, ಏನೋ ಹೇಳ್ಬೇಕು ಹೇಳ್ಬೇಕು ಅಂತಿದ್ದೀರಾ, ಏನು ಹೇಳ್ರಿ?
ಏನು ಇಲ್ಲ ಕಣ್ಸಿನಣ್ಣ. ಹಾ, ಲಸ್ಮಕ್ಕ ಏನೋ ಹೇಳ್ತಾಳಂತೆ ಕೇಳ್ರಿ. ಹಾ, ಅದ್ ಯಾಕೋ ಹೇಳಕ್ಕೆ ಒದ್ದಾಡ್ತಾ ಇದ್ದಾಳೆ. ಲಸ್ಮಕ್ಕ ಹೇಳೆ.
ಅಯ್ಯೋ, ನನ್ ತಗ್ಗಿ ಯಾಕೆ ಹೇಳಕ್ ನಾ ಸಂಕೋಚ? ಹೇಳೆ ಲಕ್ಷ್ಮಿ, ಏನೇ ಅದು?
ಸಂಕೋಚ ಏನು ಇಲ್ಲ ರೀ, ಒಂದ್ ಸ್ವಲ್ಪ ಭಯ ಅಷ್ಟೇನೆ, ಏನಂತೀರೋ ಏನೋ ಅಂತಾನ.
ಅಯ್ಯೋ, ಭಯ ಯಾಕೆ? ಹೇಳು ಅದೇನು ಅಂತನ. ನಾನೇನೇನು ಹುಲಿನೋ ಸಿಂಹನೋ ಎದ್ರಕಮಕ್ಕೆ? ಹಾ.
ಅಯ್ಯೋ ಲಸ್ಮಕ್ಕ, ಪರವಾಗಿಲ್ಲ ಹೇಳು. ಏನೂ ಇಲ್ಲ ರೀ, ಅದು ಗೌರಿನ ಬಿಡಿಸ್ಕೊಂಬಂದು ಅತ್ತೆ ಮನೆಗೆ ಇಕ್ಕಣೈತೆ. ಈಗ ನಾನು ಅವಳಿಗೆ ಊಟ ತಿಂಡಿ ಎಲ್ಲ ಟೈಮ್ ಟೈಮಿಂಗ್ ಮಾಡಿಕ್ತಾ ಇದ್ದೀನಿ. ತಿಂದು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಇದ್ದಾಳೆ, ಏನು ಕೆಲಸನೂ ಮಾಡಲ್ಲ, ಏನೂ ಇಲ್ಲ. ಅದಕ್ಕೇನೆ ಅವಳಿಗೆ ನಾನು ಯಾಕೆ ಅಡುಗೆ ಮಾಡಿಕ್ಬೇಕು? ಮನೆಯಾಗೆ ಇಟ್ಕೊಂಡಿರೋದೇ ಹೆಚ್ಚು ಅಂಥದ್ರಲ್ಲಿ ತಪ್ಪು ಮಾಡಿ ಸಿಗಾಕೊಂಡು ಜೈಲಿಗೆ ಹೋಗಿ ಬಂದಿರೋಳಿಗೆ, ಅದು ಅಲ್ದೇನೆ ನಮ್ಮ ಮನೆ ಬೇರೆ ಅಡ ಇಕ್ಕಿಸ್ಕೊಂಡಿದ್ದಾಳೆ ಅವರಮ್ಮನ ಕೈಲಿ. ಅಂಥವಳಿಗೆ ನಾವ್ಯಾಕೆ ಊಟ ತಿಂಡಿ ಎಲ್ಲ ಮಾಡಿಕ್ಬೇಕು? ಅದಕ್ಕೇನೆ ಅವಳಿಗೆ ಏನೂ ಊಟ ತಿಂಡಿ ಮಾಡಿಕದ್ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನೀವೇನಂತೀರೋ ಅಂತನ ನನಗೆ ಒಂದು ಸ್ವಲ್ಪ ಭಯ, ಅದಕ್ಕೆ ಕೇಳ್ತಾ ಇದ್ದೀನಿ ಏನು ಮಾಡೋದು ಅಂತನ. ಅವಳಿಗೆ ಅಡುಗೆ ಮಾಡಿಕೋದ್ರಿಂದ ನನಗೇನು ತೊಂದರೆ ಇಲ್ಲ, ಆದರೆ ಅವಳ ಬುದ್ಧಿ ಯಾವಾಗ ಕಲಿಯೋದು? ಬುದ್ಧಿ ಕಲೀಲಿ ಅಂತ ಅಷ್ಟೇ ನಾನು ಈ ಥರ ಯೋಚನೆ ಮಾಡಿದ್ದೀನಿ. ನೀವೇನಂತೀರಾ? ನಾನು ಹೇಳೋದು ಸರಿನಾ?
ಹ್ಞೂ ಕಣೆ ಲಕ್ಷ್ಮಿ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಗೌರಿ ಹಿಂಗೆ ತಪ್ಪು ಮಾಡ್ಬಿಟ್ಟು ಜೈಲಿಗೆ ಹೋಗಿ ಬಂದು ಕುಕ್ಕೊಂಡಿದ್ದಾಳಲ್ಲ, ಹಿಂಗೆ ನಮ್ಮ ಮನೆಗೆ ಹಿಂಗೆ ಊಟ ತಿಂಡಿ ಟೈಮ್ ಟೈಮಿಗೆ ಮಾಡಿಕ್ಕಿರಿ, ಅವಳು ಯಾವಾಗ ಬುದ್ಧಿ ಕಲಿಯೋದು ಅಂತ ನಾನು ಯೋಚನೆ ಮಾಡ್ಕೊಂಡೇ ಬಂದೆ. ಅಷ್ಟರೊಳಗೆ ನೀನು ಅದನ್ನೇ ಯೋಚನೆ ಮಾಡಿದ್ಯಾ ನೋಡು. ಹಾಂ, ಒಳ್ಳೆ ನಿರ್ಧಾರನೇ ಮಾಡಿದ್ಯಾ, ಹಂಗೆ ಮಾಡು ಹೇಳ್ತೀನಿ. ಆ ಗೌರಿಗೆ ಏನು ಮಾಡಬೇಡ, ನಮ್ಮ ಮೂವರ್ಗೂ ಮಾಡು ಸಾಕು, ನನಗೂ ನಿನಗೂ ಅಮ್ಮಿಗೂ. ಅವಳಿಗೆ ಊಟ ತಿಂಡಿ ಏನು ಇರ್ಸಕ್ಕೆ ಹೋಗ್ಬೇಡ.
ಹೌದೇನ್ರಿ? ಅಯ್ಯೋ, ನೀವು ಎಲ್ಲಿ ನನ್ನ ಮೇಲೆ ರೇಗಾಡ್ತಿರೋ ಏನೋ ತಂಗಿ ಅಂತ ಹೇಳಿ ಊಟ ತಿಂಡಿ ಮಾಡಿಕ್ಕದ್ರಿಂದ ಏನು ನಾವೇನೇ ನಮ್ದೇನೇನು ಹೋಗಲ್ಲ ಹಂಗೆ ಹಿಂಗೆ ಅಂತ ಎಲ್ಲಿ ಬೈತಿರೋ ಅಂತನ ನಾನು ಭಯ ಬಿದ್ಬಿಟ್ಟಿದ್ದೆ. ಹೆಂಗೋ ಸದ್ಯ ಒಪ್ಕೊಂಡ್ರಲ್ಲ.
ಅಯ್ಯೋ ಮತ್ತೆ ಅಂಥವಳಿಗೆ ನಾವು ಬಿಟ್ಟು ಊಟ ತಿಂಡಿ ಇಲ್ಲಿ ಮಾಡಿಕ್ಕಿದ್ರೆ ಬುದ್ಧಿ ಕಲಿತಾಳ ಅವಳು. ಕಷ್ಟ ಏನು ಅಂತ ಅರ್ಥ ಆಗ್ಬೇಕು ಅವಳಿಗೆ. ಊಟ ತಿಂಡಿ ಇಲ್ದಲೇನೆ ಅನುಭವಿಸ್ಬೇಕು. ಹೊಟ್ಟೆ ಹಸಿವು ಅಂದ್ರೆ ಏನು ಅಂತ ಗೊತ್ತಾಗ್ಬೇಕು ಅವಳಿಗೆ, ಹಂಗೆ ಮಾಡ್ಬೇಕು. ನೀನ್ ಮಾಡೋದು ಸರಿಯಾಗೈತೆ, ಹಂಗೆ ಮಾಡು. ಈಗಲಿಂದಾನೇ ಶುರು ಮಾಡು ಹೇಳ್ತೀನಿ. ನಡಿ ಊಟಕ್ಕೆ ಇಕ್ಕೆಂಬ, ಅವಳಿಗೆ ಇರ್ಸಕ್ ಹೋಗ್ಬೇಡ. ಭಾಗ್ಯಮ್ಮ ಗುಂಬಕ್ಕಿಕ್ಕು.
ಯಮ್ಮ ಕೂತ್ಕೊಳ್ಳಿ, ಗೌರಿ ಬಾಗುದೈತೆ, ನೀನೇ ಊಟ ಮಾಡ್ಬಿಡು ಅತ್ಲಾಗೆ. ಅಯ್ಯೋ, ನಾನು ಆಗ್ಲೇನೆ ತಿಂಡಿ ತಿಂದು ಬಂದಿದ್ದೆ ಕಣೆ, ಇವಾಗ ಎಲ್ಲೂ ಊಟ ಮಾಡೋದು? ಅಯ್ಯೋ ಪರವಾಗಿಲ್ಲ ಕುಕ್ಕಳೆ, ತಿಂಡಿ ಏಲೆ ಆಲೆ ಕರ್ಗೋಗಿರುತ್ತೆ. ಕುಕ್ಕ, ನಾನು ಮುದ್ದೆ ಅನ್ನ ಸಾರು ಮಾಡಿದ್ದೀನಿ, ಊಟ ಮಾಡಿವಂತೆ. ಒಂದ್ ಅರ್ಧ ಮುದ್ದೆ ಉಣ್ಣು, ಒಂದಿಷ್ಟು ಅನ್ನ ಉಣ್ಣು, ಆಮೇಲೆ ಇನ್ನು ಅರ್ಧನ ಮೊಸರಕ್ಕೆ ಹಾಕ್ತೀನಿ. ಅವಳಿಗೆ ಇರ್ಸೋದೇ ಬೇಡ ಇವಾಗಿಂದ ನೀನು. ಸರಿ ಆಯ್ತು ತಗಂಬ, ನಾನೇನೇನು ಉಂಬದ್ರಾಗೆ ಏಳಿಸ್ಕೊಂಬಲ್ಲ. ಒಂದಿಷ್ಟು ಹೆಚ್ಚಾಗೆ ಉಂಡ್ಬಿಡ್ತೀನಿ. ಏನಾನ ಸಾರು ಚೆನ್ನಾಗಿದ್ರೆ ಇನ್ನೂ ಒಂದು ಅರ್ಧ ಮುದ್ದೆ ಜಾಸ್ತಿನೇ ಉಣ್ತೀನಿ. ಏನ್ ಸಾರು ಮಾಡಿದ್ಯೆ? ಇವತ್ತು ನಾನು ಕರ್ಮೀನ್ ಹುಳಿ ಮಾಡಿದ್ದೀನಿ ಕಣೆ. ಹೌದಾ? ಕರ್ಮೀನ್ ಹುಳಿ ಅಂದ್ರೆ ಒಂದ್ ಸೆಂಡೆ ಮುದ್ದೆ ಇಕ್ಕೆಂಬ ಉಣ್ತೀನಿ, ಪರವಾಗಿಲ್ಲ. <laughs> ಈಗಿನ ಹೊಟ್ಟೆ ಹಶ್ವಿಲ್ಲ, ನನ್ಗೆ ಊಟ ಬೇಡ ಅಂತಂದಲ್ಲೇ ಕರ್ಮೀನ್ ಅಂದ ತಕ್ಷಣ ಒಂದ್ ಚೆಂಡು ಮುದ್ದೆ ಇಕ್ಕೆಂಬ ಅಂತ ಇದೆಯಾ? ಅಷ್ಟೊಂದು ಇಷ್ಟನಾ? ಹ್ಞೂ, ಕರ್ಮೀನ್ ಹುಳಿ ತುಂಬಾ ಚೆನ್ನಾಗಿರುತ್ತೆ. ನೆಗಡೆ ಕೆಮ್ಮು ಏನಿದ್ರು ಹೋಗ್ಬಿಡುತ್ತೆ, ಅದಕ್ಕೇನೆ. ಇಕ್ಕೆಂಬ ಇಕ್ಕೆಂಬ ಉಂಬ್ತೀವಿ ನಾನು ಸಿನಣ್ಣನು. ಬಾರ್ ಸಿನಣ್ಣ, ಇಬ್ರು ಜೊತೆ ಕೂತ್ಕೊಂಡು ಉಂಬನ. ಲಸ್ಮಕ್ ಇಕ್ಕೆಂಬತ್ತಾಳೆ, ಹೋಗಿ ಜಲ್ದಿ ಇಕ್ಕೆಂಬ. ಸರಿ ಕಣಮ್ಮ, ಇಕ್ಕೆಂಬತ್ತೀನಿ, ಕೂತ್ಕೊಳ್ರಿ ರೀ, ಕೂತ್ಕೊಳ್ರಿ ನೀವು.
ತಾಳೆ ಬಗ್ಗೆ ಮಾ, ಕರ್ಮಿನ್ ಸಾರು ಮುದ್ದೆ ಇಕ್ಕೆ ಬಂದೀನಿ, ಉಣ್ಣು. ಗಮ್ ಅಂತೈತೆ ಸಾರು. ಆಹಾ, ಏನ್ ಹಾಕಿದ್ಯಲ್ಲ ಲಸ್ಮಕ್ಕ, ಗಮ್ ಗುಡ್ತೈತೆ ಹಂಗೇನಿ. ಏನ್ ಹಾಕಣ? ಮಾಮೂಲಿ ಎಲ್ಲಾರು ಏನ್ ಹಾಕಾರ ಅದನ್ನ ಹಾಕಿ ಮಾಡಿದೀನಿ, ಉಣ್ಣು. ಹಾ ರೀ, ತಗೊಳ್ರಿ, ನೀವು ಉಣ್ರಿ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.